ಬಾರೆ, ಟೈಮ್ ಆಯ್ತು, ಬೇಗ.
ರೀ ನಾಷ್ಟ, ಹೊಟ್ಟೆ ಹಸಿತೈತೆ.
ಹೋಯ್ತಾ ಇರೋದು ತಲಕಾಡ್ಗೆ. ಒಳ್ಳೆ ಹಳ್ಳಿ ನಾಟಿ ಸ್ಟೈಲ್ ನಾಷ್ಟ ಕೊಡಿಸ್ತೀನಿ, ಬಾ ಬೇಗ.
ಸರಿ.
ಗುರು, ಹೊಟ್ಟೆಗಿಟ್ಟಿಲ್ಲ ಅಂತಂದ್ರು ಜುಟ್ಟುಗ್ ಮಲ್ಗೆ ಹೂವ ಅಂತಂತಾರೆ. ಆದ್ರೆ ಇಲ್ಲಿ ಫಸ್ಟ್ ಹೊಟ್ಟೆಗ್ ಊಟ ಮಾಡು ಗುರು, ಕಾಸಿಲ್ಲ ಅಂದ್ರೆ ಇನ್ನೊಂದ್ಸತಿ ಬಂದಾಗ ಕೊಡುವೆ ಅಂತ ಬಾಯಿ ತುಂಬಾ ಪ್ರೀತಿಯಾಗಿ ಹೇಳ್ತಾರೆ. ಈ ಕಾಲದಲ್ಲಿ ಯಾರ್ ಗುರು ಹಂಗೆ ಹೇಳ್ತಾರೆ ಅಂತ ಕೇಳ್ತೀರಾ? ಬನ್ನಿ, ಅದೇ ನಮ್ಮ ಹಳ್ಳಿ ಜನ.
ಹಳ್ಳಿ ಜನ ಒಳ್ಳೆ ಜನ, ತಳಕು ಬಳಕು ತಿಳಿದಂಥ ಮುಗ್ಧರು.
ಹೌದು, ಇವತ್ ನಾವಿದ್ದೀವಿ ಕುಂದೂರಲ್ಲಿ. ಇಲ್ಲಿಗೆ ಹೆಂಗಪ್ಪ ಬರೋದು ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಮಳವಳ್ಳಿಯಿಂದ ತಲಕಾಡ್ ರೂಟ್ ಹೋಗ್ಬೇಕಾದ್ರೆ ಕುಂದೂರು ಅಂತ ಊರ್ ಸಿಗುತ್ತೆ. ಈ ಊರ್ಗೆ ಎಂಟ್ರಿ ಆಯ್ತಾ ಇದ್ದಂಗೆ ನಿಮ್ ಬಾಲ್ಯ ನೆನಪಾಗೋದಂತೂ ಮಿಸ್ಸೇ ಇಲ್ಲ. ಯಾಕೆಂದ್ರೆ ಅಷ್ಟು ಚೆನ್ನಾಗೈತೆ ಈ ಹಳ್ಳಿ ವಾತಾವರಣ. ಹಂಗೆ ಹೊಟ್ಟೆ ಹಸಿತೈತೆ, ಬಾಗುರು ಬ್ಯಾಟಿಂಗ್ ಮಾಡೋಣ. ಹಂಗೆ ಈ ಹೋಟ್ಲಲ್ಲಿ ಏನೇನ್ ಸಿಗ್ತದೆ ಅಂತ ಅಣ್ಣವ್ರನ್ನೇ ಕೇಳೋಣ.
ಹಾ, ನಿಮ್ಮ ಹೆಸರು?
ಮಲ್ಲೇಶ್ ಅಂತ.
ಮಲ್ಲೇಶ್ ಅಂತ.
ಹಾಂ, ನಮ್ಮನೆ ತಾತನ ಕಾಲದಿಂದ ಇದೇ ಮಾಡ್ಕೊಂಡು ತಗೊಳ್ಳಿ ಸ್ವಾಮಿ.
ಎಷ್ಟು ವರ್ಷದಿಂದ ಹೋಟ್ಲು ನಡೆಸ್ತಾ ಇದ್ರಿ?
ಈಗ ನಾ ಬುದ್ಧಿ ಕಲ್ತ ಮೇಲೆ ಈಗ ನಲವತ್ತು ವರ್ಷ.
ಹಾ, ಯಾಕೆ ಇಷ್ಟು ಜನ ಹುಡುಕ ಬರ್ತಾರ ನಿಮ್ಮ ಹೋಟ್ಲಿಗೆ?
ಏನು ಮಾಡ್ಬೇಕೆಲ್ಲ ಪ್ರೀತಿ ವಿಶ್ವಾಸ.
ಇಡ್ಲಿ ಬಂದ್ಬಿಟ್ಟು ನಾಲ್ಕು ರೂಪಾಯಿ ಅಂತ ಕೇಳಿದೆ.
ಒಂದು ನಾಲ್ಕು ರೂಪಾಯಿ ಇಡ್ಲಿ, ಇಪ್ಪತ್ತು ರೂಪಾಯಿಗೆ ಐದು ಇಡ್ಲಿ ಕೊಡ್ತೀವಿ.
ಇಪ್ಪತ್ತು ರೂಪಾಯಿ ಐದು ಇಡ್ಲಿ.
ಬಾತೆಲ್ಲ ಇಪ್ಪತ್ತೈದು, ಉದ್ದಿನವಡೆ ಮಸಾಲೆ ವಡೆ ಎಲ್ಲ ಐದು ರೂಪಾಯಿ.
ಹಾ ಹಾ
ಒಂದು ಮಾಮೂಲಿ ದೋಸೆ ರೋಸ್ಟ್ ಹಾಕ್ದಂಗೆ ಹತ್ತು ರೂಪಾಯಿ.
ಹಾ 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 ಇಲ್ಲ.
ಬೆಣ್ಣೆ ದೋಸೆ ಇಪ್ಪತ್ತೈದು, ಬೆಣ್ಣೆ ಎದುರುಗಡೆ ಹಾಕಿ ಕೊಡ್ತೀವಿ. ಹಾಂ, ದಿನ ಒಂದು ಆರು ಸೇರು ಬೆಣ್ಣೆ ಹೋಯ್ತದೆ. ಬೆಂಗಳೂರು, ಮೈಸೂರು, ಕುರಿಗಾಲಿ ಸುತ್ತಮುತ್ತ ಹಳ್ಳಿ ಜನ ಮಳವಳ್ಳಿಯಿಂದ ಜಾಸ್ತಿ ಬರ್ತಾರೆ.
ಹಾ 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 ಏನ್ ಹೇಳ್ತೀರಿ ಅವ್ರಿಗೆಲ್ಲ ನಿಮ್ದು ಒಂದ್ ಮಾತಿಂದ?
ಹೇಳ್ಬೇಕು ಸ್ವಾಮಿ, ಪ್ರೀತಿಯಾಗಿ ಬರ್ತೀರಿ, ಪ್ರೀತಿಯಾಗಿ ತಿಂಡಿ ಇದ್ರು ಕೊಡಿ, ಇಲ್ದರೂ ಕೊಡಿ.
ಹಾ
ಇವತ್ತಿಲ್ಲದೆ ನಾಳೆ ಕಾಲ ಕೊಡೋದು, ಬಂದು ತಿನ್ಕೊಳ್ಳಿ, ಹೊಡ್ಕೊಂಬ ಅಂತೀವಿ ಸ್ವಾಮಿ.
ಇದಕ್ಕೆ ಗುರು ಈ ಹೋಟ್ಲು ಅಂದ್ರೆ ನಂಗೆ ತುಂಬಾ ಇಷ್ಟ ಆಗಿದ್ದು.
ಮಂಡ್ಯ ಜಿಲ್ಲೆ ಮಳವಳ್ಳಿ ತಾಲೂಕು, ಬಿಜಿಪುರ ಸೆಕೆಂಡು, ಕುಂದೂರು.
ಹಾ ಹಾ.
ಕಮ್ಮಿ ಬೆಲೆ ಜಾಸ್ತಿ ತಿಂಡಿದೆ ಬಂತೀನಿ.
ಆದ್ರೆ ಬೆಳಗ್ಗೆ ಹನ್ನೊಂದು ಗಂಟೆ ಒಳಗ್ ಬನ್ನಿ.